ಅತಿವೃಷ್ಟಿಯಿಂದ ಬೆಳೆಹಾನಿಗೊಳಗಾದ ರೈತರಿಗೆ ನವೆಂಬರ್ ತಿಂಗಳಿಂದಲೇ ಬೆಳೆಹಾನಿ ಪರಿಹಾರ ಬಿಡುಗಡೆಗೊಳಿಸಿದ್ದು, ಈಗಾಗಲೇ ಎಲ್ಲ ರೈತರ ಖಾತೆಗೆ ಹಣ ಜಮಾವಣೆಯಾಗಿದೆ ಎಂದು ಸಿಎಂ ಮಾಹಿತಿ ಹಂಚಿಕೊಂಡಿದ್ದಾರೆ. ಇನ್ನು ನಿಮಗೂ ಸಹ ಬೆಳೆಹಾನಿ ಪರಿಹಾರ ಬಂದಿದೆಯೇ, ಎಷ್ಟು ಬಿಡುಗಡೆಯಾಗಿದೆ ಎಂಬುದನ್ನು ಸಹ ಹೀಗೆ ಚೆಕ್ ಮಾಡಿಕೊಳ್ಳಿ. 2025-26ನೇ ಸಾಲಿನ ಬೆಳೆಹಾನಿ ಪರಿಹಾರವನ್ನು ಸರ್ಕಾರ ಈಗಾಗಲೇ ನವೆಂಬರ್ ತಿಂಗಳಿಂದಲೇ ರೈತರ ಖಾತೆಗೆ ಜಮಾ ಮಾಡುತ್ತಿದ್ದು, ಹಲವು ಫಲಾನುಭವಿಗಳ ಖಾತೆಗೆ ಹಣ ಜಮಾವಣೆಯಾಗಿದೆ. ಆದರೆ ಇನ್ನು ಕೆಲವು ಜಿಲ್ಲೆಗಳ ರೈತರಿಗೆ ಹಣ ಜಮಾವಣೆ ಆಗುವ ಹಂತದಲ್ಲಿದ್ದು, ರೈತರು ಭಯಪಡುವ ಅಗತ್ಯವಿಲ್ಲ. ಬೆಳೆಹಾನಿ ಪರಿಹಾರವು ಸರ್ಕಾರ ರೈತರಿಗೆ ಬೆಳೆಹಾನಿಯಿಂದಾದ ನಷ್ಟವನ್ನು ತುಂಬಿಕೊಳ್ಳಲು ನೀಡುವ ಪರಿಹಾರವಾಗಿದೆ. ರೈತರು ಬೆಳೆದ ಬೆಳೆಯು ಪ್ರವಾಹ, ಬರಗಾಲ ಹಾಗೂ ಚಂಡಮಾರುತಗಳಿಂದ ಸಂಭವಿಸಿದಾಗ ಹಾಳಾದರೆ ಅಥವಾ ರೈತರಿಗೆ ನಷ್ಟವಾದರೆ ಇದಕ್ಕಾಗಿ ಸರ್ಕಾರ ಪರಿಹಾರ ನೀಡುತ್ತದೆ. ಇದನ್ನೇ ಬೆಳೆಹಾನಿ ಪರಿಹಾರ ಎಂದು ಕರೆಯಲಾಗುತ್ತದೆ. ಮೊದಲಿಗೆ ಬೆಳೆಹಾನಿ ಪರಿಹಾರ ಅಥವಾ ಪರಿಹಾರ ಕರ್ನಾಟಕ ಗವರ್ಮೆಂಟ್ ಇನ್ ಇಲ್ಲಿಗೆ ಲಾಗಿನ್ ಆಗಿ ನಂತರ ಒಂದು ವೆಬ್ ಪೇಜ್ ತೆಗೆದುಕೊಳ್ಳುತ್ತದೆ. ನಂತರ ಅಲ್ಲಿ ಬೆಳೆಹಾನಿಯಾದ ವರ್ಷ, ಬೆಳೆಹಾನಿಯಾದ ಋತು ಹಾಗೂ ಯಾವ ವಿಪತ್ತಿನಿಂದ ಬೆಳೆಹಾನಿಯಾಗಿದೆ ಎಂಬುದನ್ನು ನಮೂದಿಸಬೇಕು. ನಂತರ ಸರ್ಚ್ ಎಂದು ಕ್ಲಿಕ್ ಮಾಡಿ ಅದರ ಮೇಲೆ ಹುಡುಕಬೇಕು. ಹುಡುಕು ಎಂದು ಕೊಟ್ಟಾಗ ಅದೇ ವೆಬ್ ಪೇಜ್ನಲ್ಲಿ ಕೆಳಭಾಗದಲ್ಲಿ ರೈತರ ಆಧಾರ್ ಸಂಖ್ಯೆ ಅಥವಾ ಮೊಬೈಲ್ ಸಂಖ್ಯೆ ಅಥವಾ ಫ್ರೂಟ್ ಐಡಿ ಅಥವಾ ಜಮೀನಿನ ಸರ್ವೆ ನಂಬರ್ ಅನ್ನು ಹಾಕಿ ಲಾಗಿನ್ ಮಾಡಬೇಕು. ಲಾಗಿನ್ ಆದ ನಂತರ ಫಲಾನುಭವಿಗಳು ತಮ್ಮ ಜಿಲ್ಲೆ, ತಾಲೂಕು, ಹಳ್ಳಿ ಹಾಗೂ ಸರ್ವೆ ನಂಬರ್, ಸರ್ನಾಕ್ ನಂಬರ್ ಮತ್ತು ಹಿಸ್ಸಾ ನಂಬರ್ ಹಾಕಿ ಡಾಟಾ ಫೆಚ್ ಮಾಡಬೇಕು. ನಂತರ ಹಣ ಜಮಾವಣೆ ಆಗಿದ್ದರೆ ಫಲಾನುಭವಿಗಳ ವಿವರಗಳು ಹಾಗೂ ಹಣ ಸಂದಾಯದ ವಿವರಗಳು ತೆರೆದುಕೊಳ್ಳುತ್ತವೆ. ಅಲ್ಲಿ ಫಲಾನುಭವಿಗಳ ಯಾವ ಖಾತೆಗೆ ಎಷ್ಟು ಹಣ ಜಮಾವಣೆ ಆಗಿದೆ ಎನ್ನುವುದರ ಕುರಿತು ಕೂಡ ಮಾಹಿತಿ ಸಂಪೂರ್ಣವಾಗಿರುತ್ತದೆ. ಈ ರೀತಿಯಾಗಿ ಸರಳವಾಗಿ ಬೆಳೆಹಾನಿ ಪರಿಹಾರವನ್ನು ತಮ್ಮ ಬ್ಯಾಂಕ್ ಖಾತೆಗೆ ಜಮಾ ಆಗಿರುವುದರ ಬಗ್ಗೆ ರೈತರು ಮಾಹಿತಿಯನ್ನು ಪಡೆದುಕೊಳ್ಳಬಹುದು. ಒಂದು ವೇಳೆ ಹಣ ಜಮಾವಣೆ ಆಗಿಲ್ಲದಿದ್ದರೆ ಆಧಾರ್ ಸಂಖ್ಯೆ ಅಥವಾ ಮೊಬೈಲ್ ಸಂಖ್ಯೆ ಅಥವಾ ಸರ್ವೆ ನಂಬರ್ ಹಾಕಿ ಫೆಚ್ ಡಾಟಾ ಎಂದು ಕೊಟ್ಟಾಗ ಮೇಲೆ ತಿಳಿಸಿರುವ ಯಾವುದೇ ಮಾಹಿತಿಯು ಬರುವುದಿಲ್ಲ. ಇದರರ್ಥ ರೈತರ ಖಾತೆಗೆ ಹಣ ಜಮಾವಣೆ ಆಗುವುದಿಲ್ಲ, ಬಿಡುಗಡೆಯ ಹಂತದಲ್ಲಿದೆ ಎಂದು, ಅತಿ ಶೀಘ್ರದಲ್ಲಿದೆ ಎಂದು, ಹಣ ಜಮಾವಣೆ ಆಗಬಹುದು ಎಂದು ರೈತರು ತಿಳಿಯಬಹುದು. ಈ ತರ ಮಾಡಿ ಬೆಳೆಹಾನಿ ಪರಿಹಾರದ ಮಾಹಿತಿಯನ್ನು ನೀವು ಸಹ ತಿಳಿದುಕೊಳ್ಳಬಹುದು. ರೈತರಿಗೆ ಸಂಬಂಧಪಟ್ಟಂತಹ ಈ ತರದ ಹೊಸ ಹೊಸ ಅಪ್ಡೇಟ್ನ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಕೂಡ ಬೆಂಬಲಿಸಿ. ನಮಸ್ಕಾರ.